ಹತ್ತು ಗಂಟೆ ನಂತರ ಇಂಗ್ಲೀಷ್ ಗ್ರಾಮರ್ ಕ್ಲಾಸು ಇರ್ತವೆ, ನೋಡಿ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ನಿಮಗೆಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ಜೀಸಸ್ಸು ನಿಮಗೆ ಆರೋಗ್ಯ ಐಶ್ವರ್ಯ ಕೊಡಲಿ ಅಂತ ಕೇಳ್ಕೊತೀನಿ. ಹಾಗೆ ನಿಮಗೆ ಮತ್ತೊಮ್ಮೆ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. ನೀವು ನಿನ್ನೆಯ ಕನ್ನಡ ಗ್ರಾಮರ್ ಕ್ಲಾಸು ಅಂದರೆ ಕನ್ನಡ ವ್ಯಾಕರಣ ಕ್ಲಾಸು ಮತ್ತು ಇಂಗ್ಲೀಷು ಗ್ರಾಮರ್ ಕ್ಲಾಸು ನೋಡದೇ ಇದ್ದ ಪಕ್ಷದಲ್ಲಿ ಇವತ್ತು ನೋಡಿ. ನೋಡಿದರೆ ನೀವು ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ದಯವಿಟ್ಟು ಶೇರ್ ಮಾಡಿ. ಹಾಗೆ ಹತ್ತು ಗಂಟೆ ನಂತರ ಕಂಟಿನ್ಯೂಯಸ್ ಆಗಿ ಎಲ್ಲ ಇಂಗ್ಲೀಷು ಗ್ರಾಮರ್ ಕ್ಲಾಸು ನಡೆಸ್ತಾ ಇರ್ತೀವಿ. ಅವುಗಳನ್ನ ಕೂಡ ನೋಡಿ, ಮತ್ತೊಮ್ಮೆ ನೋಡಿ, ತಿಳ್ಕೊಳ್ಳಿ ಮತ್ತು SUBSCRIBE ಮಾಡಿ. ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ಇವತ್ತು ಕಡಿಮೆ ಇಂಗ್ಲೀಷ್ ವರ್ಡ್ಸು, ಸ್ಪೆಲ್ಲಿಂಗ್ಸು ಮತ್ತು ಉಚ್ಚಾರಣೆ ಹಾಗೆ ಅರ್ಥಗಳು ಕಡಿಮೆ ಇದ್ದಾವೆ. ಹಾಗೆ ಹೇಳಿ ಆದಮೇಲೆ ಇವತ್ತಿನ ದಿನಾಲೂ ಉಪಯೋಗಿಸುವ ಶಬ್ದಗಳನ್ನ ಇಂಗ್ಲೀಷಲ್ಲಿ ನೋಡೋಣ, ತಿಳ್ಕೊಳ್ಳೋಣ. ಇವತ್ತಿನ first word two six two three bring, B R I N G bring ಅಂದರೆ ತರುವ ಅಥವಾ ತಾ ಅಂತ ಆಗುತ್ತೆ. Two six two four kiss, K I double S kiss ಅಂದರೆ ಮುತ್ತು ಅಂತಾಗುತ್ತೆ, ಮುತ್ತು ಕೊಡು ಅಂತಾಗುತ್ತೆ. ನಂತರ six two six sorry two six two five lick, L I C K lick ಅಂದರೆ ನೆಕ್ಕು ಅಂತಾಗುತ್ತೆ. Two six two six sing, S I N G sing ಅಂದರೆ ಹಾಡು ಅಂತಾಗುತ್ತೆ. Two six two seven sell, S E double L sell ಅಂದರೆ ಮಾರು ಅಂತಾಗುತ್ತೆ. ಇಲ್ಲಿವರೆಗೂ ನಾನು ಎರಡು ಸಾವಿರದ ಆರುನೂರ ಇಪ್ಪತ್ತೇಳು ಶಬ್ದಗಳನ್ನು ಹೇಳಿದ್ದೀನಿ. ಅಂದರೆ two thousand six hundred twenty seven English words ಹೇಳಿದ್ದೀನಿ, ಸ್ಪೆಲ್ಲಿಂಗ್ಸ್ ಹೇಳಿದ್ದೀನಿ, ಅರ್ಥ ಹೇಳಿದ್ದೀನಿ. ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನಲ್ಗೆ SUBSCRIBE ಮಾಡಿ, ಸಪೋರ್ಟ್ ಮಾಡಿ. ಮತ್ತು ಸಾಯಂಕಾಲದ ಕ್ಲಾಸ್ನಲ್ಲಿ ದಿನಾಲೂ ಉಪಯೋಗಿಸುವ ಶಬ್ದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ಅಂದರೆ ನೀವು ಪೂರ್ತಿಯಾಗಿ ತಿಳ್ಕೊತೀರ. ಹಾಗೆ ಮಾಡಿದರೆ ನೀವು ಬುದ್ಧಿವಂತರಾಗ್ತೀರ. ನಮ್ಮ ಚಾನಲ್ಗೆ SUBSCRIBE ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. My last sentence is thank you much, bye, take care, see you soon.